ನಮಸ್ತೆ ವೀಕ್ಷಕರೇ, ಸಾಯಿ ಭಗವತಿ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, SIMPLE ವಶೀಕರಣ ತಂತ್ರ. ಇವತ್ತು ನಾವು ಯಾವ ರೀತಿ ನಾವು ಇಷ್ಟಪಟ್ಟಂಥವರನ್ನು ಒಂದು ನಾವು ಸುಲಭವಾಗಿ ನಾವು ಅವರನ್ನು ವಶ ಮಾಡ್ಕೊಳ್ಬೋದು ಅನ್ನೋಂಥದ್ದನ್ನು ಒಂದು ಸರಳ ತಂತ್ರಗಾರಿಕೆಯಲ್ಲಿ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದೇನು ಅತ್ಯಂತ ಕಷ್ಟಪಡಬೇಕಾಗಿರೋಂಥದ್ದು ಏನಿಲ್ಲ ವೀಕ್ಷಕರೇ, ಇದು ಮನೆಯಲ್ಲೇ ಕುಳಿತುಕೊಂಡು ನೀವು ಮಾಡಿಕೊಳ್ಬೇಕಾಗಿರುವಂತಹ ಅತ್ಯಂತ ಸರಳವಾದಂತಹ ವಶೀಕರಣ ತಂತ್ರ, ಆಯಿತಾ? ನೋಡಿ, ಈ ತಂತ್ರವನ್ನು ನೀವು ಮಾಡಬೇಕು. ಮಠ ಮಠ ಮಧ್ಯಾಹ್ನ 12ರಿಂದ 2 ಗಂಟೆಯ ಒಳಭಾಗದಲ್ಲಿ ನೀವು ಮನೆಯಲ್ಲೇ ಕುಳಿತುಕೊಂಡು ಮಾಡುವಂತಹ ಒಂದು ಅತ್ಯಂತ ಸರಳವಾದಂತಹ ಒಂದು ವಶೀಕರಣ ತಂತ್ರ. ಹಾಗಾದರೆ ಬನ್ನಿ, ಯಾವ ರೀತಿ ನಾವು ಇಷ್ಟಪಟ್ಟಂಥವರನ್ನು ಸುಲಭವಾಗಿ ನಮ್ಮ ದಾರಿಗೆ ನಾವು ಬರಮಾಡ್ಕೊಳ್ಬೋದು. ಗಂಡ ಹೆಂಡತಿ ನಡುವೆ ಏನಾದರೂ ವೈಮನಸ್ಯ ಕಲಹಗಳಾಗಿದ್ದರೆ, ಅಥವಾ ಪ್ರೇಮಿಗಳೇನಾದರೂ ದೂರ ದೂರ ಆಗಿದ್ದರೆ, ಇಷ್ಟಪಟ್ಟಂಥವ್ರು ಏನಾದರೂ ವೈಮನಸ್ಯದಿಂದ ದೂರ, ಕಲಹಗಳಿಂದ ದೂರ ಆಗಿದ್ದರೆ, ಈ ಒಂದು ಸರಳವಾದಂತಹ ಒಂದು ವಶೀಕರಣ ತಂತ್ರದಿಂದ ನೀವು ಇಷ್ಟಪಟ್ಟಂಥವರನ್ನು ನಿಮ್ಮ ಬಳಿ ಬರಮಾಡ್ಕೊಳ್ಬೋದು. ನೋಡಿ, ಈ ತಂತ್ರವನ್ನು ನೀವು ದಯವಿಟ್ಟು ಕೆಟ್ಟ ಉದ್ದೇಶಗಳಿಗೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಕೆಟ್ಟ ಉದ್ದೇಶಕ್ಕೆ ಮಾಡಿದ್ರೆ ನಿಮಗೆ ಯಾವುದೇ ಥರದ ಫಲಿತಾಂಶ ನಿಮಗೆ ಅದರಲ್ಲಿ ಸಿಗೋದಿಲ್ಲ, ಆಯಿತಾ? ನಿಮ್ಮ ಪ್ರೀತಿ ನಿಜವಾಗಿದ್ದು, ನೀವು ಭಾಳ ಆತ್ಮೀಯವಾಗಿ ನೀವು ನಂಬಿದ್ದು, ಇಷ್ಟಪಟ್ಟಿದ್ದೇನಾದರೂ ಇದ್ದು, ನಿಮಗೆ ಅದರಿಂದ ಏನಾದರೂ ನಿಮಗೆ ಬೇರೆ ಏನಾದರೂ ಆಗಿದ್ದರೆ ಅಂಥವರು ಈ ಒಂದು ಸರಳ ತಂತ್ರವನ್ನು ಮಾಡಿ ನೀವು ಇಷ್ಟಪಟ್ಟಂಥವರು ನಿಮ್ಮ ಬಳಿ ಬರ ಮಾಡ್ಕೊಳ್ಬೋದು. ಯಾವ ರೀತಿ ಇದು ಮಾಡಬೇಕು ನೋಡಿ, ಬುಧವಾರದ ದಿನ ಮಠ ಮಠ ಮಧ್ಯಾಹ್ನ 12ರಿಂದ 1 ಗಂಟೆಯ ಒಳಭಾಗದಲ್ಲಿ, 12ರಿಂದ 1 ಗಂಟೆಯ ಒಳಭಾಗದಲ್ಲಿ ನಿಮ್ಮ ಎಡಗೈ ಹಸ್ತವನ್ನು ತೆಗೆದುಕೊಳ್ಳಿ, ಆಯಿತಾ? ನಿಮ್ಮ ಎಡಗೈ ಹಸ್ತದ ಮೇಲೆ ನಿಮ್ಮ ಹೆಸರು ಮೊದಲಿಗೆ ಬರೀರಿ, ಅದು ಆದ ನಂತರ ಪ್ಲಸ್ ಚಿಹ್ನೆಯನ್ನು ಬರೀರಿ, ಆಯಿತಾ? ಮೊದಲಿಗೆ ನಿಮ್ಮ ಹೆಸರು, ನಂತರ ಪ್ಲಸ್ ಚಿಹ್ನೆಯನ್ನು ಬರೀರಿ. ಅದಾದ ನಂತರ ನೀವು ಇಷ್ಟಪಟ್ಟಂಥವರು ಅಥವಾ ನಿಮ್ಮಿಂದ ಏನಾದರೂ ದೂರ ಆಗಿದ್ದರೆ ಅಂಥವರ ಹೆಸರನ್ನು ಕೆಳಗಡೆ ಪ್ಲಸ್ ಕೆಳಗಡೆ ಬರ್ಕೋಬೇಕಾಗತ್ತೆ. ಇದು ಬರೆದಾದ ನಂತರ ವೀಕ್ಷಕರೇ ನೋಡಿ, ಓಂ ಕಾಮಕ್ಕೇಯೇ ವಶಂ ನಮಃ, ಓಂ ಕಾಮಾಖ್ಯೇಯೇ ವಶಂ ನಮಃ ಅನ್ನಂಥ ಒಂದು ಮಂತ್ರವನ್ನು 27 ಬಾರಿ ಆ ಮಂತ್ರದ ಮೇಲೆ, ಅಂದರೆ ನೀವು ಕೈ ಮೇಲೆ, ಅಂದರೆ ನೀವು ಏನು ಕೈ ಮೇಲೆ ಬರ್ಕೊಂಡಿದ್ದೀರಿ ಆ ಹೆಸರಿನ ಮೇಲೆ ನೀವು ಅದನ್ನು ಉಚ್ಚಾರಣೆಯನ್ನು ಮಾಡಿ ಈ ಮಂತ್ರವನ್ನು, ಆಯಿತಾ? ಓಂ ಕಾಮಕ್ಕೇಯ ವಶಂ ನಮಃ ಅನ್ನಂತಹ ಒಂದು ಈ ಮಂತ್ರವನ್ನು ನೀವು ನಿಮ್ಮ ಕೈ ಮೇಲೆ ಬರೆದಿರುವಂತಹ ಹೆಸರಿನ ಮೇಲೆ ಉಚ್ಚಾರಣೆಯನ್ನು ಮಾಡಿಬಿಟ್ಟು ಕೊನೆಗೆ ವೀಕ್ಷಕರೇ ನೀವೇನು ಮಾಡಬೇಕಪ್ಪ ಅಂತೇಳಿದ್ರೆ, ನಿಮ್ಮ ಬಾಯಿಯಿಂದ ನಿಮ್ಮ ಹಸ್ತದ ಮೇಲೆ, ಅಂದರೆ ನೀವು ಹೆಸರು ಬರ್ಕೊಂಡಿದ್ದೀರಲ್ಲ, ಆ ಹಸ್ತದ ಮೇಲ್ಭಾಗದಲ್ಲಿ 3 ಸತಿ ನೀವು ಉಫ್ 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 ಅಂತ ನೀವು ಕಂಪ್ಲೀಟಾಗಿ ಆ ಹೆಸರಿನ ಮೇಲೆ ನೀವು ಅದನ್ನು ಉಫ್ ಮಾಡಿ, ಆಯಿತಾ? ಹೆಸರಿನ ಮೇಲ್ಭಾಗದಲ್ಲಿ ನೀವು ಬಾಯಿಯಿಂದ ನೀವು ಅದನ್ನು ಉಫ್ ಮಾಡಿದ ನಂತರ ನೋಡಿ ನೀವು ಯಾವ ರೀತಿಯಾಗಿ ನಿಮ್ಮ ಕೆಲಸ ಆಗ್ತದೆ ಅನ್ನೋಂಥದ್ದನ್ನು ನಾನು ಬಾಯ್ಬಿಟ್ಟು ನಾನು ಹೇಳೋದಿಲ್ಲ, ನಿಮಗೇ ಗೊತ್ತಾಗ್ತದೆ. ಇದು ಅತ್ಯಂತವಾದಂಥ ಪ್ರಭಾವಶಾಲಿ ಒಂದು ತಂತ್ರ. ಇದು ಸರಳವಾಗಿ ನಿಮ್ಮ ಬಳಿ ಬರೋದ್ರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ. ನೀವಿನ್ನೂ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಂತೆ ಈ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.